ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದಿನದ ವಾಕ್ಯ ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ನೋಡಿರಿ, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದೂ ನಿಮಗೆ ಕೇಡು ಮಾಡುವುದೇ ಇಲ್ಲ. ಈ ವಾಕ್ಯದ ಅರ್ಥವೇನೆಂದರೆ, ವೈರಿಗಳು ಎಂದರೆ ಹಾವು ಮತ್ತು ಚೇಳು, ಹಾಗೆಯೇ ಅಂಧಕಾರದ ಬಲಗಳು ಮತ್ತೆ ಸೈತಾನನ ನಮಗಾಗಿ ಹೋಲಿಸಿರುವಂತಹ ಎಲ್ಲ ಟ್ರ್ಯಾಪ್ಸ್ಗಳಿಂದ ನಮಗೆ ದೇವರು ನಮಗೆ ರಕ್ಷಿಸುತ್ತಾರೆ. ಹಾಗೆಯೇ ವೈರಿಗಳ ಸಮಸ್ತ ಬಲವು ಎಂದರೆ ಸೈತಾನನೇ ಆಗಿರುತ್ತಾನೆ. ಯಾಕೆಂದರೆ ಸೈತಾನ ನಮ್ ಸೈತಾನನು ನಮ್ಮನ್ನು ದೇವರ ಮಾರ್ಗದಿಂದ ಬಿಡಿಸಲು ಅನೇಕ ಕೃತ್ಯಗಳನ್ನು ಮಾಡುವಂತವನಾಗಿದ್ದಾನೆ. ಹಾಗೆಯೇ ನಾವು ಯೆಹೋವನ ಬಲದಿಂದ ಇದ್ದರೆ ಯೆಹೋವನು ನಮಗೆ ಬಲವನ್ನು ಕೊಟ್ಟು ನಾವು ಸೈತಾನನ ಕಾರ್ಯಗಳು ಮತ್ತೆ ಅಂಧಕಾರದ ಶಕ್ತಿಗಳನ್ನು ಜಯಿಸಲು ನಮಗೆ ಬಲವನ್ನು ಕೊಡುವಂತವರಾಗಿದ್ದಾರೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು, ಉನ್ನತನು, ಮಹೋನ್ನತನು, ಸರ್ವೋತ್ತಮನಾದ ದೇವರೇ, ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇನೆಪ್ಪ. ನಿಮ್ಮ ಬಲವನ್ನು ನಮಗೆ ಕೊಟ್ಟು ಏಸಯ್ಯ, ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲಗಳನ್ನು ನಾವು ಮುರಿಯುವುದಕ್ಕೆ ನೀವು ಒಂದು ಬಲವನ್ನು ಒದಗಿಸಿಕೊಡಬೇಕೆಂದು ಈ ವಾಕ್ಯವನ್ನು ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತಾ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.